ಡಾಕ್ಟರ್ ವಿಷ್ಣುವರ್ಧನ್ ಸರ್ ಮತ್ತು ದ್ವಾರಕೀಶ್ ಸರ್ ರವರ ಒಂದು ಸವಿನೆನಪಿನಲ್ಲಿ ವಿಶೇಷವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಸ್ಪೆಷಲ್ ಮತ್ತು ದ್ವಾರಕೀಶ್ ಸ್ಪೆಷಲ್ ಅನ್ನೋ ಒಂದು ಹೆಸರಿನಲ್ಲಿ ನಮ್ಮ ವಾದ್ಯಗೋಷ್ಠಿ ಗಾಯಕಿ, ಪ್ರಖ್ಯಾತ ಗಾಯಕಿಯಾದ ಶ್ರೀಮತಿ ರಾಜರಾಜೇಶ್ವರಿ ಅವರು ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ.
ಲೈವ್ ಲೈವ್ ಹೋಗ್ತಾ ಇದೆ, ಲೈವ್ ಲೈವ್ ಲೈವ್
ಎಲ್ಲ ಕಲಾವಿದ ಬಂಧುಗಳು ಆಗಮಿಸಿ ನಡೆಸ್ಕೊಡ್ತಾ ಇದ್ದೀರಾ, ನಿಮ್ಗೆಲ್ರಿಗೂ ಧನ್ಯವಾದಗಳು. ಇದೀಗ ತಾನೇ ನಮ್ಮ ಕನ್ನಡ ದಿನೇಶ್ ಅವರು ಈ ಒಂದು ಸಂದರ್ಭದಲ್ಲಿ ಆಗಮಿಸಿದ್ದಾರೆ, ಅವರಿಗೆ ಎಲ್ಲರ ಪರವಾಗಿ ಸ್ವಾಗತ. ಪ್ರತಿದಿನ ಮಾಹಿತಿಯನ್ನ, ಆ ದಿನದ ಮಾಹಿತಿಯನ್ನ ಕಡ್ಡಾಯವಾಗಿ ನೀಡ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ನೀವು ಒಬ್ಬರೇ ಕಲಾ ಕಲಾವಿದ ಬಳಗದಲ್ಲಿ. ಅದಕ್ಕೂ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಅಣ್ಣ ಕಳಿಸು ಬೇಡ.
ಈಗ ಮುಂದಿನ ಗೀತೆ ಹಾಡಲು ಬರ್ತಾ ಇದ್ದಾರೆ ಶೈಲಜಾ ಅವರು ಮತ್ತೆ
ಅಣ್ಣ, ಒಂದೊಂದು ಗ್ರೂಪಲ್ಲಿ ಇನ್ನೂರು ಜನ ಇದ್ದೀರಾ ಅಣ್ಣ, ಒಂದೊಂದು ಗ್ರೂಪಲ್ಲಿ ಇನ್ನೂರು ಜನ ಇದ್ದೀರಾ, ಒಬ್ಬರು ನೋಡಲ್ಲ, ಏನಕ್ಕೆ ಕಳಿಸ್ಬೇಕು?
ವಿಜಯ್ ಕುಮಾರ್ ಅವರು.
ನಾಡುನುಡಿ ಬಗ್ಗೆ ಆಗೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಅದೆಲ್ಲ ಹೇಳಕ್ಕೆ ಹೋಗಬೇಡಿ. ಇವತ್ತು ಯಾವ್ದಾದ್ರು ವೆಂಕಟ ಸುಬ್ಬಯ್ಯ ಜನ್ಮದಿನ ಅಂತ ಹಾಕಿದ್ದೀನಿ ಅಲ್ಲ, ವೆಂಕಟ ಸುಬ್ಬಯ್ಯ ಜನ್ಮದಿನ ಅಂತ ಯಾರು ರೆಸ್ಪಾನ್ಸ್ ಮಾಡೋದ ಮಾಡಿಲ್ಲ, ಸುಮ್ಮನೆ ಬರ್ಕೊಂಡು ಪ್ರಯೋಜನ
sir, live live ಹೋಗ್ತಾ ಇದೆ.
ಯಾರು ನಮ್ಮ ಡಿಕ್ಷನರಿ ಆಥರ್.
ಇಲ್ಲ. ಅದ್ರದ್ದು ಅವಶ್ಯಕತೆ ಇಲ್ಲ, ಅದು ಬೇಡ ಬಿಡಿ.
ಓಕೆ ಓಕೆ ಬಿಡಿ.
ಸತ್ತ ವಿಷಯ ಯಾಕೆ ಮಾತಾಡಬೇಕು?
ತುಂಬಾ ಬಿಸಿ ಬೇಡ ಬೇಡ, ತುಂಬಾ ಬಿಸಿ.
ಬೇಜಾರು ಮಾಡ್ಕೋಬೇಡಿ, ಲೈವ್ ಹೋಗ್ತಾ ಇದೆ.
ಹೋಗಿ ಸರ್, ಇವಾಗ ತಪ್ಪೇನಿಲ್ಲ ಬಿಡಿ.
ಅಷ್ಟೊಂದು ಬಿಸಿ ಯಾಕೆ ನೀರು? ಅಲ್ಲ, ಹಾಕೊಳ್ಳಿ.
ನಾಳೆ ನಮ್ಮ ಅಪ್ಪನ ವಿಷಯ ಹೇಳ್ತಾ ಇದ್ದೀನಿ.